ಅವಾಗ ಮಂತ್ರಮಾಯ ಮಾಡುತ್ತಾ ಯಂತ್ರಗಳ ಹಾಕುತ್ತಾ ತಂತ್ರದಿಂದ ನೋಟಕರ ಭ್ರಾಂತಿಗೊಳಿಪ ಗಾರುಡಿ, ತಂತ್ರದಿಂದ ನೋಟಕರ ಭ್ರಾಂತಿಗೊಳಿಪ ಗಾರುಡಿ, ಮಾಯಕಾರ ಗಾರುಡಿ ಮಾಧವ ಗಾರುಡಿ, ಮಾಯಕಾರ ಗಾರುಡಿ ಮಾಧವ ಗಾರುಡಿ, ಮಾಯಕಾರ ಗಾರುಡಿ ಮಾಧವ ಗಾರುಡಿ. ಆಮೇಲೆ ಇದೇ ಹಾಡು ಅಲ್ಲಿ ಆಸ್ಥಾನಕ್ಕೆ ಹೋದಾಗ ಬೇರೆ ತರ ಹೇಳುವಂತದ್ದು. ಮಂತ್ರಮಯ ಮಾಡುತ್ತಲಿ ಯಂತ್ರ ಬರೆದು ನಿತ್ಯದಲ್ಲಿ, ಮಂತ್ರಮಯ ಮಾಡುತ್ತಲಿ ಯಂತ್ರ ಬರೆದು ನಿತ್ಯದಲ್ಲಿ, ತಂತ್ರದಿಂದ ನೋಟಕರ ಭ್ರಾಂತಿಗೊಳಿಪ ಗಾರುಡಿ, ನಾ ಶಕ್ತಿವಂತ ಗಾರುಡಿ, ನಾ ಯುಕ್ತಿವಂತ ಗಾರುಡಿ, ಮಾಧವ ವರ್ಮನು ನ ಮಾಯಗಾರುಡಿ, ಜಯ ಮಾಧವ ವರ್ಮನು ನ ಮಾಯಗಾರುಡಿ, ಮಂತ್ರಮಾಯ ಮಾಡುತ್ತಲಿ.